ಇಲ್ಲಿ Abraham ಅವರೇ, ಇಲ್ಲಿ ಇನ್ನೊಂದು ಈ ಲ್ಯಾಂಡ್ ಬಗ್ಗೆ ಕಥೆಗಳೊಂದಷ್ಟು ಅಲ್ಲಿ ಬಂತು, ವಾದ ಪ್ರತಿವಾದಗಳಲ್ಲಿ ಬಂತು. ನಿಂಗನ ಹೆಸರಲ್ಲಿ ನೋಟಿಫೈ ಆಗಿಬಿಡ್ತು, ನಿಂಗನ ಹೆಸರಲ್ಲಿ ಡಿನೋಟಿಫೈ ಆಗಿಬಿಡ್ತು. ಈ ಮುಡಾ ಕಡೆಯಿಂದ ನೋಟಿಸ್ ನೋಟಿಸ್ ಹೋಗಿದ್ದು ಕೂಡ ನಿಂಗನಿಗೆ ಅಂತ ಹೇಳಿ. ನಿಂಗ ಎನ್ನುವ ವ್ಯಕ್ತಿ ಸತ್ತು ಎಷ್ಟೋ ವರ್ಷಗಳಾಗ್ಬಿಟ್ಟಿದೆ. ಇನ್ನೊಂದು ಕಡೆ ಇದ್ಯಾರೋ ಮಲ್ಲಿಕಾರ್ಜುನಯ್ಯ ಅಂತ ಒಂದು ಬಂತು, ನೈನ್ಟೀನ್ ಏಯ್ಟಿ ಏಯ್ಟ್ ಸುಮಾರಿಗೆ ಅವ್ರು ಸತ್ತು ಹೋಗಿರಬೇಕು.
ಮೈಲಾರಯ್ಯ
ಮೈಲಾರಯ್ಯ ಮೈಲಾರಯ್ಯ ಏಯ್ಟಿ ಏಯ್ಟ್ಗೆ ಸತ್ತು ಹೋದ ಮೇಲೆ ಇಲ್ಲಿ ನೋಟಿಸ್ ಬಂದಿರೋದು ನಿಂಗನಿಗೆ ಬಂತು ಅಂತ ಇದೆ.
ಅವರ ಅಪ್ಪನ ಹೆಸರಲ್ಲಿ.
ಕರೆಕ್ಟು. ಅಂದರೆ ನಿಂಗನಿಂದ ಮೈಲಾರಯ್ಯನಿಗೆ ಭೌತಿಕತೆ ಆಗಿತ್ತಾ, ವರ್ಗಾವಣೆ ಆಗಿತ್ತಾ ಅದು?
ಅದು ಅದೇನಾಗುತ್ತೆ ಅಂದರೆ ಭೌತಿಕ ಅಲ್ಲ, ಈ ಮೂರು ಮಕ್ಕಳಿಗೆ ಆಸ್ತಿ ಅಂತ ಆಯ್ತಲ್ಲ ನಿಂಗ ಸತ್ತ ಮೇಲೆ, ದೇವರಾಜು ಮಲ್ಲಯ್ಯ ಅನ್ನೋರಿಬ್ಬರು ಸೇರಿಕೊಂಡು ಅವರ ಹಕ್ಕು ಖುಲಾಸೆ ಮಾಡಿಕೊಡ್ತಾರೆ.
ಓಕೆ, ಹಾಂ, ಆಯಿತು. ಹ್ಞೂ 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 ನಮ್ಮದೇನು ಸಂಬಂಧ ಇಲ್ಲ ಜಮೀನು, ನೀವು ನೀವು ಇಟ್ಕೊಳ್ಳಿ.
ಮುನ್ನೂರು ರೂಪಾಯಿ ಮುನ್ನೂರು ರೂಪಾಯಿಗೆ ಕರೆಕ್ಟ್ ಡೇಟ್ ಇರಲಿಲ್ಲ, ಅದಿದೆ ದಾಖಲೆ ನಾವು ಪ್ರೊಡ್ಯೂಸ್ ಮಾಡಿದ್ದೀವಿ.
ಹಾಂ, ಹ್ಞೂ, ಓಕೆ, ಸರಿ. ಹ್ಞೂ ಹ್ಞೂ
ಹಕ್ಕು ಖುಲಾಸೆ ಮಾಡಿಕೊಟ್ಟ ಮೇಲೆ ನನಗೆ ನನಗೂ ಇಲ್ಲ, ಮಲ್ಲಯ್ಯನು ಇನ್ನೊಬ್ಬ ಹಾಂ ಅವನಿಗೂ ಇಲ್ಲ, ಮೈಲಾರಯ್ಯಂದು ಜಮೀನು ಅಂತ.
ಹ್ಞೂ ಓಕೆ, ಹ್ಞೂ ಹ್ಞೂ
ಮೈಲಾರಯ್ಯ ಅದಾದಮೇಲೆ ಅದನ್ನು ಇದು ಮಾಡ್ತಾರೆ, ಅದು ಇ ಸಿಯಲ್ಲಿದೆ, ಇ ಸಿಯಲ್ಲಿ ಬರುತ್ತೆ ಮೈಲಾರಯ್ಯನ ಹೆಸರು.
ಹ್ಞೂ ಓಕೆ. ಈ ಸಲ ಬರುತ್ತೆ. ಯಾರ ಹೆಸರು ಬರುತ್ತೆ ಇದರಲ್ಲಿ? ಮೈಲಾರಯ್ಯನ ಹೆಸರು ಬರುತ್ತೆ.
ಹಾಂ, ಅವನು ಸ
ಫೈನ್. ಎಷ್ಟು ಎಷ್ಟನೇ ಇಸ್ವಿಲಿ ಮೈಲಾರಯ್ಯನ ಹೆಸರಿಗೆ ಬರುತ್ತೆ ಅಂತ ಇದು?
ನನಗೆ ನನ್ನ ಆ ಡಾಕ್ಯುಮೆಂಟ್ ಇಲ್ಲಿ ನನ್ನ ಕೈಯಲ್ಲಿಲ್ಲ.
ಫೈನ್. ಇದಕ್ಕೆ ಇವತ್ತು ಅಭಿಷೇಕ್ ಮನು ಸಿಂಘ್ವಿ ಅವರು,
ನೈನ್ಟೀನ್ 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 ಸಿಕ್ಸ್ಟಿ ತ್ರೀಯಿಂದ ಟೂ ತೌಸಂಡ್ ಒನ್ವರೆಗೂ ಇರೋದು ಅಂತ ಕಾಣುತ್ತೆ ನನಗೆ.
ಹಾಂ, ಮೈಲಾರಯ್ಯ,
ಇದು ಇ ಸಿ ಬರೀ ಮೈಲಾರಿ ಮೈ ಮೈಲಾರಿನ ಹೆಸರೇ.
ಹ್ಞೂ, ಮೈಲಾರಯ್ಯನಿಗೆ ಇಸ್ವಿ ಬಂದರೆ ನಿಂಗನಿಗೆ ಯಾಕೆ ನೋಟಿಸ್ ಕಳಿಸಿದ್ರು ಹಾಗಾದ್ರೆ ಇವರು? ಮುಡಾಯಿಂದ ಮುಡಾಯಿಂದ ನಿಂಗನಿಗೆ ಯಾಕೆ ನೋಟಿಸ್ ಕಳಿಸ್ಬೇಕು?
ಹಾಂ, ಅದಕ್ಕೆ ನಾನು ಕೇಳ್ತಾ ಇರೋದು, ಎಲ್ಲಪ್ಪ ಇದು ಎಲ್ಲಿ ಎಲ್ಲಿ ನಿಂಗ ಇಲ್ಲ, ನಿಂಗ ಇಲ್ದಿದ್ದಾಗ ನಿಂಗಿನ ಭೂಮಿ ಕೊಟ್ಟಿದ್ದೀರಾ, ಮ ಮೈಲಾರ ಮಾತ್ರ ಇದ್ದಿದ್ದು.
ಓಕೆ, ಫೈನ್. ಹಾಂ ಹಾಂ ಹಾಂ, ಓಕೆ.
ಓಕೆ, ಇ ಸಿ ನಿಮಗೆ ಸಾವಿರದ ಒಂಬೈನೂರ ಎಂಬತ್ತೆಂಟರಿಂದ ಎರಡು ಸಾವಿರದ ಒಂದು, ಎರಡು ಸಾವಿರದ ಎರಡರಿಂದ ನಾಲ್ಕು ಫುಲ್ ಟ್ರಾನ್ಸಾಕ್ಷನು, ಒಂದು ಒಂದು ಸಾವಿರದ ಒಂಬೈನೂರ ಐವತ್ತೊಂಬತ್ತು ರಿಂದ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಮೂರವರೆಗೂ ಇ ಸಿ ಒಂದು ಎರಡು ಮೂರು ನಾಲ್ಕು ಐದು ಎಂಟ್ರಿ ಇದೆ.
ಹ್ಞೂ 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 ಬಂದಿರೋದು ಮೈಲಾರಯ್ಯ. ಓಕೆ, ಹ್ಞೂ ಹ್ಞೂ
ಇ ಸಿ ಅನ್ನೋದು ಹಂಡ್ರೆಡ್ ಪರ್ಸೆಂಟು ರಿಜಿಸ್ಟ್ರೇಷನ್ ಆಫೀಸ್ಗೆ ಹೋಗಿ ರಿಜಿಸ್ಟರ್ ಮಾಡೋವಂಥ ಡಾಕ್ಯುಮೆಂಟು.
ಕರೆಕ್ಟು.
ಅದರಲ್ಲಿ ಬರೀ ಮೈಲಾರಿನ ಹೆಸರಿದೆ,
ಈಗ ಇಲ್ಲ ಒಂದು
ಇವತ್ತು ಅಭಿಷೇಕ್ ಮನು ಸಿಂಘ್ವಿ, ಒಂದು ನಿಮಿಷ ಒಂದು ನಿಮಿಷ ನಿಮಿಷ ಒಂದು ನಿಮಿಷ ನಿಮಿಷ ಅಭಿಷೇಕ್ ಮನು ಸಿಂಘ್ವಿ ಅವರು ಒಂದು ವಾದ ಮಾಡ್ತಾರೆ ಸರ್.
ಬರೀ ಮೈ ಮೈಲಾರಿನ ಹೆಸರಿದೆ.
ಇವತ್ತು ಹತ್ತು ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ದೇವರಾಜು ಹೆಸರಲ್ಲಿ ಪೌತಿ ಖಾತೆ ಆಗಿಬಿಟ್ಟಿದೆ ಅಂತ ಸಿಂಘ್ವಿ ಅವರ ವಾದ.
ಹೌದೌದು ಹೌದು.
ಈ ಇಲ್ಲಿ ದೇವರಾಜು ಬಂದಿದ್ದು ಹೇಗೆ ಹಾಗಾದ್ರೆ? ನೈನ್ಟೀನ್ ಫಿಫ್ಟಿ ನೈನಿಂದ ಹಿಡಿದು ಎರಡು ಸಾವಿರದ ಮೂರವರೆಗೂ ನೀವು ಮೈಲಾರಯ್ಯ ಅಂತ ಹೇಳಿದ ಮೇಲೆ
ಇಲ್ಲ, ತೊಂಬತ್ತು
ಹಾಂ
ನೈಂಟಿ ತ್ರೀನಲ್ಲಿ ನಿಂಗ ಇದು ದೇವರಾಜು ಬಂದಿದ್ದು ಹೇಗೆ?
ಹಾಂ ಈಗ ಅದಕ್ಕೆ ಇನ್ನೊಂದು ಪ್ರಶ್ನೆ ಕೇಳ್ತೀನಿ ನಿಮಗೆ.
ಹ್ಞೂ, ಓಕೆ
ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ
ಓಕೆ, ಹ್ಞೂ ಹ್ಞೂ
ಅವಾರ್ಡ್ ಕೊಡ್ತಾರೆ
ಹ್ಞೂ
ನೀವು. ಎರಡು ಸಾವಿರದಲ್ಲಿ ಎರಡು ಸಾವಿರದ ನಾಲ್ಕು
ತೊಂಬತ್ತೊಂಬತ್ತು ತೊಂಬತ್ತೆಂಟರಲ್ಲಿ ತೊಂಬತ್ತೇಳರಲ್ಲಿ
ಹ್ಞೂ ಹ್ಞೂ
ತೊಂಬತ್ತೊಂಬತ್ತರಲ್ಲಿ ತೊಂಬತ್ತೊಂಬತ್ತರಲ್ಲಿ ನೀವು ಸ ಮೂಡಾನವರು ಅಕ್ವೈರ್ ಆಗಿರೋ ಲ್ಯಾಂಡಿಗೆ ಕಾಂಪನ್ಸೇಷನ್ನು ನೀವು ಸ ಕೋರ್ಟ್ ಕೊಡ್ತೀರಾ ತೊಂಬತ್ತೊಂಬತ್ತರಲ್ಲಿ.
ಹ್ಞೂ ಓಕೆ. ಹ್ಞೂ
ಇಲ್ಲ
ಎರಡು ಸಾವಿರ ಇರ್ರಿ ಇಲ್ಲಿ ಹದಿನೈದು ಎರಡು ತೊಂಬತ್ತೊಂಬತ್ತು.
ಹ್ಞೂ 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 ಹ್ಞೂ
ಓಕೆ, ನೆಕ್ಸ್ಟು ಹದಿನೈದು ಆರು ಎರಡು ಸಾವಿರದ ನಾಲ್ಕಕ್ಕೆ ನೀವು ಕೊಂಡ್ಕೋತೀರಾ, ಮಲ್ಲಿಕಾರ್ಜುನ ಸ್ವಾಮಿ ಕೊಂಡ್ಕೋತಾರೆ.
ಹ್ಞೂ ಓಕೆ.
ಅಲ್ಲೂ ಇಲ್ಲಲ್ಲ, ಮೆನ್ಷನ್ ಇಲ್ಲಲ್ಲ ನಿಮ್ಮದು.
ದೇವರಾಜ್ ಅನ್ನೋದು ಮೆನ್ಷನ್ನೇ ಇಲ್ಲ.
ಅಲ್ಲ, ಈ ಅಕ್ವೈರ್ ಆಗಿದೆ, ಡಿನೋಟಿಫೈ ಆಗಿದೆ ಅಂತ.
ಓಕೆ. ಹ್ಞೂ
ಸೊ ಈ ಇದಿಷ್ಟು ಡಾಕ್ಯುಮೆಂಟ್ ಆದಮೇಲೆ ನೈಂಟಿ ಏಯ್ಟಲ್ಲೇ ಆಗಿದೆ ಅಂತೆ.
ಹ್ಞೂ ಹ್ಞೂ ಎರಡು ಸಾವಿರದ ನಾಲ್ಕರಲ್ಲಿ ಹೆಂಗೆ ಕೊಂಡ್ಕೋತಾರೆ ಅಂತ
ಮತ್ತೆ ಯಾಕಪ್ಪ ಅಲ್ಲಿ ಹೆಂಗೆ ಕೊಂಡ್ಕೋತಾರೆ?
ಅಲ್ಲ, ಈಗ ಅದನ್ನೇ ಈಗ
ಚಿಕ್ಕ ಚಿಕ್ಕದಾಗಿ ಚಿಕ್ಕದಾಗಿ. ಹ್ಞೂ ಹ್ಞೂ
Why is it not there in?
ಒಂದು ಏನು ಅಂದರೆ ಅಬ್ರ ಈಗ ಇಲ್ಲ ಇಲ್ಲ ನಾನು
ಇವರು ವಕೀಲರು
ಹ್ಞೂ
ಹೇಳ್ತೀನಿ ಒಂದು ನಿಮಿಷ.
ವಕೀಲರು ಡಾಕ್ಯುಮೆಂಟ್ ರೆಡಿ ಮಾಡ್ತಾರಲ್ಲ,
ಈಗ
ಓಕೆ.
ಒಂದು ಡಾಕ್ಯುಮೆಂಟ್ ಹಿಸ್ಟ್ರಿ ಬರೆಯಲ್ವಾ?
ಈಗ ಒಂದು ನಿಮಿಷ ಅದನ್ನೇ ಹೇಳ್ತಾ ಇದ್ದೀನಿ. ಡಾಕ್ಯುಮೆಂಟ್ ಹಿಸ್ಟ್ರಿ
ಅದರಲ್ಲಿ ಎಲ್ಲಿದೆ?
ಫ ಹಾಂ
ಡಾಕ್ಯುಮೆಂಟ್ ಹಿಸ್ಟ್ರಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಇವರೇನು ಪಾರ್ವತಿಯವರು ಅರ್ಜಿ ಸಲ್ಲಿಸ್ತಾರಾಗ ಆಗ ಮೈಸೂರು ನಗರಾಭಿವೃದ್ಧಿ
ಹ್ಞೂ
ಎರಡು ಸಾವಿರದ ನಾಲ್ಕು ನಾ ಹೇಳ್ತಾರದು
ಇಲಾಖೆ, ಒಂದು ನಿಮಿಷ ಇರಿ, ಇಲ್ಲ ಇಲ್ಲ ಒಂದು ನಿಮಿಷ ಇರಿ, ನಾನು ಹೇಳ್
ಒಂದು ನಿಮಿಷ. ಹಾಂ
ಸೇಲ್ ಡೀಡು,
ನಿಮಗೂ ಡಾಕ್ಯುಮೆಂಟ್ಸ್ ಕೊಟ್ಟಿದ್ದಾರೆ, ನೀವು ನೋಡಿ,
ಹಾಂ ಸರ್, ಒಂದು ನಿಮಿಷ ಒಂದು ನಿಮಿಷ ಅವ್ರು ಮುಗಿಸ್ಬಿಡಿ ಸರ್. ಹ್ಞೂ ಸರ್, ಅವ್ರ ವಾದನೂ
ಸೇಲ್ ಡೀಡಲ್ಲಿ
ಒಂದು ನಿಮಿಷ ಮುಗಿಸ್ಬಿಡ್ತೀನಿ.
ಕೇಳಿ, ಅವ್ರ ವಾದನೂ ಕೇಳಿ ಸರ್. ಓಕೆ.
ಸೊ ಅವಾಗ ನಗರಾಭಿವೃದ್ಧಿ ಆಯುಕ್ತರೇನಂತ ಹೇಳ್ತಾರೆ, ಒಂದು ಪರಿತ್ಯಜನ ಪತ್ರ ಬರ್ಕೊಡಿ ಅಂತ ಕೇಳ್ತಾರೆ.
ಅದೇ ಪ್ರಾಬ್ಲಮ್
ಹ್ಞೂ ಹ್ಞೂ
ಪ್ರಾಬ್ಲಮ್ ಅಲ್ಲ, ಅದ್ರಲ್ಲಿ ಪೂರ್ತಿ ಇಶ್ಯೂ ಹಾಕಿದ್ದಾರೆ ನೋಡಿ.
ಹ್ಞೂ
ಅಲ್ರಿ. ಅಲ್ಲಿ
ಈ ಆಸ್ತ ಒಂದು ನಿಮಿಷ ಇರಿ ಸರ್, ಓದ್ಬಿಡ್ತೀನಿ.
ಸರ್, ಒಂದು ನಿಮಿಷ ಸರ್, ಅವ್ರದ್ದು ಆರ್ಗ್ಯುಮೆಂಟ್ ಮುಗಿಲಿ ಸರ್ ಅವ್ರು.
ಈ ಪರಿತ್ಯಾಜ್ಞ ಪತ್ರ
ಈಗ ನೀವು ಒಂದು ನಿಮಿಷ
ಸರ್,
ನಾನು ಕೇಳೋ
ಓದ್ಬಿಡ್ತೀನಿ ರೀ.
ಅವ್ರು ಅವ್ರು ಹೇಳಲಿ ಬಿಡಿ
ಅಲ್ಲಲ್ಲ, ನೀವು
ಪರಿಚಯ
ಸರ್.
ಓದೋದು ಬೇಡ. ನಾನು ನಾನೊಂದು ಪ್ರಶ್ನೆ ಅಲ್ಲಲ್ಲ, ಇದು
ಅಲ್ಲ, ನಾನು ಓದೋದು ಬೇಡ ಅಂದರೆ ಜನಕ್ಕೆ ಹೆಂಗೆ ಅರ್ಥ ಆಗಬೇಕು?
ಓಕೆ. ಹಾಂ
ಈಗ ಅವ್ರಿಗೆ ರಮಾಕಾಂತ್ ಅವ್ರಿಗೆ
ಅರ್ಥ ಆಗಲಿ. ಎರಡು ಸಾವಿರದ
ಸರ್,
ಸಿವಿಲ್ ಕೇಸ್ ಹಾಕ್,
ನಾಲ್ಕರಲ್ಲಿ ಇವತ್ತು
ನಾನು ನನಗಾದರೂ ಅರ್ಥ ಆಗಲಿ ಬಿಡಿ ಸರ್, ನನಗಾದರೂ ಅರ್ಥ ಆಗಲಿ.
ಈಗ ಅವ್ರಿಗಾರು ಅರ್ಥ
ಇವತ್ತು ಕೋರ್ಟಲ್ಲಿ
ಹಾಂ
ಅಲ್ಲ, ಅವ್ರಿಗೆ ಅರ್ಥ ಆಗಕ್ಕೆ ಯಾಕೆ ಬಿಡ್ತಾ ಇಲ್ಲ?
ಕೋರ್ಟಲ್ಲಿ ಕೋರ್ಟಲ್ಲಿ ಏನು ಕೇಳಿದ್ರು
ಹಾಂ
ಅಲ್ಲ, ಅದನ್ನು ಓದ್ಬಿಟ್ರೆ ಈಸಿಯಾಗಿ ಅರ್ಥ ಸರ್.
ನ್ಯಾಯಾಧೀಶರು? ಎರಡು ಸಾವಿರದ ನಾಲ್ಕರಲ್ಲಿ
ಇದು ಕನ್ನಡದಲ್ಲಿದೆ,
ಓಕೆ
ನಿಮ್ಮ ಫ್ಯಾಮಿಲಿ ಬಂದಿರೋದು,
ಜನ ಇಲ್ಲ ಇಲ್ಲ
ಓಕೆ. ಹ್ಞೂ
ಪರಿತ್ಯಾಜ್ಞ ಪತ್ರ ಯಾವಾಗ ಕೊಡ್ತೀರಿ ನೀವು?
ಹ್ಞೂ
ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಒಂದು ನಿಮಿಷ ಇರಿ, ಹೇಳಿ ಓದ್ಬಿಡ್ತೀನಿ ಬಿಡಿ,
ಒಂದು ನಿಮಿಷ ಒಂದು ನಿಮಿಷ
ಸರ್, ನೀವು
ಕೇಳು.
ನೀವು
ಆರ್ಗ್ಯುಮೆಂಟ್ಗೆ ಬಿಡ್ತಾರಲ್ಲ ನೀವು, ಅದಾಗಲಿ ಸರ್, ಆಮೇಲೆ ನಿಮ್ಗೆ ನೀವು ಮಾತಾಡೋದು.
ಅಲ್ಲ, ಯಾ ಗವರ್ನರ್ಗೂ ಹಿಂಗೆ ಮಾಡಿದ್ರೆ ಸರ್ ನೀವು?
ಒಂದೇ ಒಂದು ಪ್ರಶ್ನೆ, ಇಲ್ಲ ಇಲ್ಲ ಇಲ್ಲ, ಒಂದು ನಿಮಿಷ.
ಒಂದು ನಿಮಿಷ ಕೇಳಿಸ್ಕೊಳ್ಳಿ
ಹ್ಞೂ
ಎರಡು ಸಾವಿರದ ಹದಿನಾಲ್ಕರಲ್ಲಿ ನೀವು ಕೇಳ್ತೀರಾ ಏನು ಕಾಂಪನ್ಸೇಷನ್ ಕೊಡಿ ಅಂತ ಹೇಳ್ತೀರಾ?
ಸರ್. ಅಲ್ಲ, ಒಂದು ನಿಮಿಷ, ಈಗ ನಿಂಗ ಒಂದು ನಿಮಿಷ ಇರಿ, ನಾನು ಇದನ್ನ ಹೇಳ್ತೀನಿ. ಅಲ್ಲ, ಕಾಂಪನ್ಸೇಷನ್ ಬಗ್ಗೆ ನಾನು ಓದ್ತೀನಿ, ಯಾಕೆ ನಿಮಗೆ ಅನುಕೂಲ
ಸರ್, ಅವ್ರದ್ದು ಅವ್ರಾದ್ಮೇಲೆ ನಿಮಗೆ ಟೈಮ್ ಕೊಡ್ತೀನಿ ಸರ್. ಸರ್ Abraham ಸರ್, ನಿಮ್ ನಿಮಗೆ
ಮಾಡಿ.
ಆಗುತ್ತೆ ಇರಿ ಸರ್.
ಟೈಮ್ ಕೊಡ್ತೀನಿ ಆಮೇಲೆ. ಹಾಂ
ಸರ್, ಈಗ ನಿಮಗೆ ಆ ಹಿಸ್ಟ್ರಿ ಕೇಳಿದ್ರಿ.
ಓಕೆ.
ಈಗ ಈ ಥರ ಸಿವಿಲ್ ಡಿಸ್ಪ್ಯೂಟ್ಗಳು ನೀವು ಬೆಂಗಳೂರು ಬಿ ಡಿ ಎಗೆ ಹೋದರೆ ಅಥವಾ ಇನ್ನೊಂದು ಕಡೆಗೆ ಹೋದರೆ ಈ ಥರ ನಿಮ್ಮ ತಲೆ ಚಿಟ್ಟಿಡ್ದೋಗ್ಬಿಡುತ್ತೆ.
ಹ್ಞೂ ಓಕೆ.
ಆ ಇದನ್ನು ಶೆಡ್ಯೂಲು ಸ್ವತ್ತು ಇವೆಲ್ಲ ತೊಗೊಂಡು ಹೋಗ್ತಾರೆ. ಇದರಲ್ಲಿ ಪರಿತ್ಯಜನ ಪತ್ರದಲ್ಲೇ ಅವ್ರು ಹೇಳ್ತಾರೆ, ಆ ಶೆಡ್ಯೂಲ್ನಲ್ಲಿ ವಿವರಿಸಿರುವ ಸ್ವತ್ತು ಅಂದರೆ ಮೈಸೂರು ತಾಲೂಕು ಕಸಬಾ ಹೋಬಳಿ ಕೆಸರೆ ಗ್ರಾಮಕ್ಕೆ ಸೇರಿದ ಸರ್ವೆ ನಂಬರ್ ನಾನ್ನೂರ ಅರವತ್ನಾಲ್ಕರಲ್ಲಿರುವ ಮೂರು ಪಾಯಿಂಟ್ ಹದಿನಾರು ಗುಂಟೆ ಕುಷ್ಕಿ ಜಮೀನು ಮೂಲತಃ ನಿಂಗಾ ಬಿನ್ ಜವರಾರವರಿಗೆ ಸೇರಿದ ಸ್ವತ್ತಾಗಿರುತ್ತದೆ.
ಹ್ಞೂ ಹ್ಞೂ ಓಕೆ.
ಸದರಿ ನಿಂಗಾ ಬಿನ್ ಜವರ ಮೃತರಾಗಿರುತ್ತಾರೆ.
ಹ್ಞೂ ಹ್ಞೂ
ಸದರಿ ಜಮೀನನ್ನು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರವು ಕೆಸರೆ ಮೂರನೇ ಹಂತ ಬಡಾವಣೆ ನಿರ್ಮಾಣ ಮಾಡುವುದಕ್ಕಾಗಿ ಭೂಸ್ವಾಧೀನ ಮಾಡಿಕೊಳ್ಳಲು ಅಧಿಸೂಚನೆ ಸಂಖ್ಯೆ ನಗರಾಭಿವೃದ್ಧಿ ಇಲಾಖೆ ಐನೂರ ಐವತ್ತೇಳು ಅಭಿವೃದ್ಧಿ ಪ್ರಾಧಿಕಾರ ತೊಂಬತ್ತಾರು ಸಾವಿರದ ಇಪ್ಪತ್ತು ಎಂಟು ಸಾವಿರದ ಒಂಬೈನೂರ ತೊಂಬತ್ತೇಳರಂತೆ ಅಧಿಸೂಚನೆ ಹೊರಡಿಸಿ ಭೂಸ್ವಾಧೀನ ಪಡಿಸಿಕೊಂಡು ಅವಾರ್ಡ್ ನಿರ್ಣಯಿಸಿರುತ್ತಾರೆ.
ಓಕೆ. ಹ್ಞೂ ಓಕೆ ಓಕೆ.
ತೊಂಬತ್ತೇಳರಲ್ಲಿ ಭೂಸ್ವಾಧೀನ ಪಡಿಸ್ಕೊಂಡು ಅದಕ್ಕೊಂದು ಅವಾರ್ಡ್ ನಿರ್ಣಯ ಮಾಡಿರ್ತಾರೆ.
ಹ್ಞೂ ಹ್ಞೂ
ಅದಾದಮೇಲೆ ಅದರಂತೆ ಭೂಮಾಲೀಕರು ಸರ್ಕಾರಕ್ಕೆ ಮನವಿ ಸಲ್ಲಿಸಿ ಶೆಡ್ಯೂಲ್ ಸ್ವತ್ತಿಗೆ ಹೊರಡಿಸಿರುವ ಭೂಸ್ವಾಧೀನ ಪ್ರಕ್ರಿಯೆಯನ್ನು ರದ್ದುಗೊಳಿಸಿ ಶೆಡ್ಯೂಲ್ ಸ್ವತ್ತನ್ನು ವಾಪಸ್ ಭೂಮಾಲೀಕರಿಗೆ ನೀಡಬೇಕೆಂದು ಮನವಿ ಸಲ್ಲಿಸಿದ್ದು, ನಗರಾಭಿವೃದ್ಧಿ ಸಚಿವ ಸಚಿವಾಲಯವು ಅಧಿಸೂಚನೆ ಸಂಖ್ಯೆ ನಗರಾಭಿವೃದ್ಧಿ ನಾನ್ನೂರ ತೊಂಬತ್ತೊಂಬತ್ತು ತೊಂಬತ್ತಾರು ದಿನಾಂಕ ಹದಿನೆಂಟು ಐದು ತೊಂಬತ್ತೆಂಟರಂದು ಅಧಿಸೂಚನೆ ಹೊರಡಿಸಿ ಶೆಡ್ಯೂಲ್ ಶೆಡ್ಯೂಲ್ ಸ್ವತ್ತನ್ನು ಭೂ ಸ್ವಾಧೀನ ಕ್ರಮದಿಂದ ಕೈಬಿಟ್ಟು ಆದೇಶಿಸಿರುತ್ತದೆ.
ಓಕೆ. ಹ್ಞೂ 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 ಓಕೆ ಓಕೆ.
ನಗರಾಭಿವೃದ್ಧಿ
ಎಷ್ಟನೇ ಇಸ್ವಿ ಇದು?
ನಗರಾಭಿವೃದ್ಧಿ ತೊಂಬತ್ತೆಂಟನೇ ಇಸ್ವಿನಲ್ಲಿ
ಇಲಾಖೆ. ಈಗ
ಆವಾಗಲೇ ಕೈ ಬಿಟ್ಬಿಟ್ರು.
ತುಂಬ ಅವತ್ತೇ ಕೈ ಬಿಟ್ಬಿಟ್ಟಿದ್ದಾರೆ.
ಓಕೆ
ತೊಂಬತ್ತೆಂಟು
ತೊಂಬತ್ತೆಂಟು ಕೈ ಬಿಟ್ಟಿದ್ದಾರೆ,
ಓಕೆ ಹ್ಞೂ ಓಕೆ
ಕೈ ಬಿಟ್ಟ ಮೇಲೆ
ಕೈ ಬಿಟ್ಟಿದ್ದಾರೆ.
ಹಾಂ ಆಯ್ತು, ಫೈನ್ ಫೈನ್.
ಅದಾದಮೇಲೆ
ತೊಂಬತ್ತೊಂಬತ್ತರಲ್ಲಿ ಕೈ ಬಿಟ್ಟ
ಒಂದು ನಿಮಿಷ ನಿಮಿಷ
ಇಲ್ಲ, ಒಂದು ನಿಮಿಷ ಒಂದು ನಿಮಿಷ ಇರಿ ಸರ್, ಒಂದು ನಿಮಿಷ
ಮೇಲೆ ತೊಂಬತ್ತೊಂಬತ್ತರಲ್ಲಿ ದುಡ್ಡನ್ನ
ಒಂದು ಓಕೆ ಒಂದು ನಿಮಿಷ
ಅಲ್ಲ ಒಂದು ನಿಮಿಷ, ಇದೊಂದು ಈ ಪಾಯಿಂಟ್ ಓದ್ಬಿಡ್ತೀನಿ.
ನೀವು ಸಿವಿಲ್ ಕೋರ್ಟ್ ಕಟ್ತೀರಾ?
ಹ್ಞೂ
ಅಲ್ಲ ಒಂದು ನಿಮಿಷ ಇರಿ ಸರ್,
ಸಿವಿಲ್ ಕೋರ್ಟ್ ಕಟ್ತೀರಾ?
ಹ್ಞೂ ಓಕೆ
ಸರ್ ಒಂದು ನಿಮಿಷ ಇರಿ ಸರ್.
ಇದು ಯಾಕೆ ಎರಡ್ ಸಾವಿರದ ನಾಲ್ಕರಲ್ಲಿ ಡಾಕ್ಯುಮೆಂಟಲ್ಲಿ ಇಲ್ಲ?
ಈಗ ಕೈ ಬಿಟ್ಟ ಮೇಲೆ
ಇದು
ಓಕೆ ಹ್ಞೂ
ಇದೆಯಲ್ಲ, ಈಗ ಸರ್ಕಾರ ಇವ್ರಿಗೆ ಕೊಟ್ಟಿರೋವಂಥದ್ದು ಎರಡು ಸಾವಿರದ ನಾಲ್ಕಕ್ಕೆ ಬರುತ್ತೆ.
ಎರಡ್ ಸಾವಿರದ ನಾಲ್ಕು ಡಾಕ್ಯುಮೆಂಟಲ್ಲಿ ಇಲ್ಲ.
ಎರಡು ಸಾವಿರದ ನಾಲ್ಕಕ್ಕೆ ಯಾವ ಕೊಟ್ಟಿರೋದು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ.
ನೋ
ಹ್ಞೂ
ಅಲ್ರಿ, ಕೊಂಡ್ಕೊಳ್ಳೋದು ಎರಡ್ ಸಾವಿರದ ನಾಲ್ಕರಲ್ಲಿ ಅಲ್ವಾ
ಅದಾದಮೇಲೆ ಮೃತರಾಗಿದ್ದು ಅವರ ಕಾಲಾನಂತರ ಅವರ ಒಬ್ಬನೇ ಮಗನಾದ ದೇವರಾಜುರವರು ತಮ್ಮ ಹೆಸರಿಗೆ ಖಾತಾ ವರ್ಗಾವಣೆ ಮಾಡಿಸಿಕೊಂಡು ಕಂದಾಯ ಪಾವತಿಸಿ ಅವರ ಸಂಪೂರ್ಣ ಹಕ್ಕು ಮಾಲೀಕತ್ವಕ್ಕೆ ಒಳಪಟ್ಟ
ಇತ್ತಾ?
ಹ್ಞೂ ಹ್ಞೂ ಹ್ಞೂ
ಸ್ವತ್ತಾಗಿದ್ದು, ಸದರಿ ಶ್ರೀ ದೇವರಾಜು ಮತ್ತು ಅವರ ಕುಟುಂಬದವರು ಶೆಡ್ಯೂಲ್ ಸ್ವತ್ತನ್ನು ಎರಡು ಸಾವಿರ ನಾಲ್ಕರಲ್ಲಿ ನೋಂದಾಯಿತ ಕ್ರಯಪತ್ರದ ಮೂಲಕ ಬಿ ಎಂ ಮಲ್ಲಿ ಮಲ್ಲಿಕಾರ್ಜುನ ಸ್ವ
ಹ್ಞೂ ಎರಡು ಸಾವಿರದ ನಾಲ್ಕು ಹ್ಞೂ ಹ್ಞೂ
ಹಾ,
ಎರಡು ಸಾವಿರದ ನಾಲ್ಕು ಬಿ ಎಂ ಇದು ಮಲ್ಲಿಕಾರ್ಜುನ ಸ್ವಾಮಿ ಬಿನ್ ಮರಿಲಿಂಗಯ್ಯರವರಿಗೆ ಮಾರಾಟ ಮಾಡಿದ್ದು, ಸದರಿ ಕ್ರಯಪತ್ರವು ಮೈಸೂರಿನ ಉತ್ತರ ಉಪನೋಂದಣಾಧಿಕಾರಿ ಕಚೇರಿನಲ್ಲಿ ನೋಂದಾವಣೆ ಆಗಿರುತ್ತದೆ.
ಹ್ಞೂ ಓಕೆ ಹ್ಞೂ ಓಕೆ ಫೈನ್. ಹ್ಞೂ
ನನ್ನ
ಸೊ ಎರಡು ಸಾವಿರದ
ಓಕೆ
ಪ್ರಶ್ನೆ ಎರಡ್ ಸಾವಿರದ ನಾಲ್ಕರಲ್ಲಿ
ನಾಲ್ಕರಲ್ಲಿ ಆಗಿರುತ್ತೆ.
ಇರಿ ಒಂದು ನಿಮಿಷ ನಿಮಿಷ ಹಾಂ
ಎರಡ್ ಸಾವಿರದ ನಾಲ್ಕರಲ್ಲಿ
ಒಂದು ನಿಮಿಷ,
ಒಂದು ನಿಮಿಷ ಸೂರಿ.
ಕ್ರಯಪತ್ರ ಮಾಡಿದ್ರಲ್ಲ,
ಓಕೆ
ಹಾಂ,
ಅಲ್ಲಿ ಅಕ್ವೈರ್ ಆಗಿರೋದು ಇಲ್ಲ, ಡಿನೋಟಿಫೈ ಆಗಿರೋದು ಇಲ್ಲ.
ಹ್ಞೂ
ಡಿನೋಟಿಫೈ ಆಗಿದೆ ಅಂತ ಇದೆಯಲ್ಲ, ಅದನ್ನ ಮೆನ್ಷನ್
ಇಲ್ಲ,
ಹ್ಞೂ
ಮಾಡುವಂಥದ್ದೇನಿದೆ?
ಸಾರಿ
ಇವ್ರಿಗೆ ಬಂದಿದೆ
ಇಲ್ಲಿ ಎರಡು ಎರಡು ವಿಚಾರ ಎರಡು ವಿಚಾರ ಒಂದು ನಿಮಿಷ ನಿಮಿಷ
ಸಾರಿ ಸಾರಿ
ಬಂದಿದೆ ಈಗ
ಸರ್ ಒಂದು ನಿಮಿಷ ಒಂದು ನಿಮಿಷ
ನೋಟಿಫೈ ಆಗಿರೋದು ಇಲ್ಲ, ಡಿನೋಟಿಫೈ ಆಗಿರೋದು ಇಲ್ಲ.
ಡಿನೋಟಿಫೈ ಆಗಿರೋದೇ ಇದೆಯಲ್ಲ ನಿಮ್ಮ ರೆಕಾರ್ಡ್. ಡಿನೋಟಿಫೈ ಆಗಿರೋದು ಯಾಕೆ ಶೆಡ್ಯೂಲಲ್ಲಿ ಹಾಕ್ಬೇಕು?
ಸರ್ ಒಂದು ನಿಮಿಷ ಒಂದು ನಿಮಿಷ. ಇಲ್ಲಿ ಪ್ರಶ್ನೆ ಏನು ಅಂತ ಹೇಳಿದ್ರೆ
ಹಾ, ಮತ್ತೆ ಇಲ್ಲಿ ಯಾಕೆ
ಯಾಕೆ ಇದ್ರಲ್ಲಿ
ಇದು ಇದು ಸೂರ್ಯ
ಹಾಕಿರಿ?
ಹಾಕ್ಬೇಕು?
ಸೂರ್ಯ
ಇಲ್ಲಿ ಯಾಕೆ ಹಾಕಿರಿ?
ಇದರಲ್ಲಿ ಪರಿತ್ಯಜನ ಪತ್ರ,
ಇದು
ಹಾ, ಇದು ಇಲ್ಲಿ ಮಾತ್ರ ಬೇಕಾಗಿರೋದು,
ಪರಿತ್ಯಜನ ಪತ್ರ ನೀವು ಕೇಳ್ತಾ ಇರೋದು ನಮ್ಮ ಇದನ್ನ
ಓಕೆ ಹ್ಞೂ
ಸೇಲ್ ಡೀಡಲ್ಲಿ ಬೇಡ ಅಂತೆ.
ತೊಂಬತ್ತೆಂಟರಲ್ಲೇ ನೀವು ಡಿನೋಟಿಫೈ ಮಾಡಿ ಎರಡು.
ಫೈನ್ ಸರ್ ಫೈನ್ ಫೈನ್. ನಾನು.